ಮಾಧ್ಯಮ ಮಿತ್ರರಿಗೆ ಈ ಪತ್ರಿಕಾಗೋಷ್ಠಿಗೆ ಎಲ್ಲರನ್ನೂ ಸ್ವಾಗತಿಸ್ತಾ ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಜೊತೆಗೆ ಇವತ್ತಿನ ಈ ಪತ್ರಿಕಾಗೋಷ್ಠಿಗೆ ನಮ್ಮೆಲ್ಲ ಮಾಧ್ಯಮ ಮಿತ್ರರನ್ನ ಸ್ವಾಗತಿಸ್ತಾ ಈ ಪತ್ರಿಕಾಗೋಷ್ಠಿಯಲ್ಲಿ ಸೌಜನ್ಯ ನ್ಯಾಯಪರ ಹೋರಾಟ ಸಮಿತಿಯ ಮುಂಚೂಣಿ ನಾಯಕರು ನಿರಂತರವಾಗಿ ಹೋರಾಟ ಮಾಡ್ತಾ ನಮ್ಮೆಲ್ಲರನ್ನು ಕೂಡ ಮಾರ್ಗದರ್ಶನ ಮಾಡ್ತಾ ಇರುವಂತಹ ಶ್ರೀವೀತ ಮಹೇಶ್ ತಿಂಗೋಡಿ ಅವರಿದ್ದಾರೆ ಮತ್ತು ತುಳುನಾಡಿನ ದೈವಾರಾಧನೆಯ ತಜ್ಞರಾದಂತಹ ಮತ್ತು ಆತ್ಮೀಯರಾದಂತಹ ಶ್ರೀಯುತ ತಮ್ಮಣ ಶೆಟ್ಟಿ ಅವರು ತಿಳ್ತಾರೆ ಪ್ರಜಾಪ್ರಭುತ್ವ ವೇದಿಕೆಯ ಅಧ್ಯಕ್ಷರು ಹಿಂದೂ ಜಾಗರಣ ವೇದಿಕೆಯ ಕಾರ್ಯದರ್ಶಿಗಳಾದಂತಹ ಮತ್ತು ನಮ್ಮ ಸ್ನೇಹಿತರಾದಂತಹ ಅನಿಲ್ ಅಥರ್ ಅವರಿದ್ದಾರೆ ನೀತಿ ರಾಜ್ಯ ಸಂಘದ ಅಧ್ಯಕ್ಷರು ಮತ್ತು ಸೌಜನ್ಯ ಹೋರಾಟದಲ್ಲಿ ಅತ್ಯಂತ ಪರಿಣಾಮಕಾರಿಯಾಗಿ ತಮ್ಮ ಕಾರ್ಯವನ್ನು ನಿರ್ವಹಿಸುತ್ತಿರುವಂತಹ ಜಯಂತ್ ಅವರಿದ್ದಾರೆ ಮತ್ತು ನಾನು ಗಿರೀಶ್ ಮಟ್ಟಣ್ಣವರ್ ಈ ಸೌಜನ್ಯ ನ್ಯಾಯಪರ ಹೋರಾಟ ಸಮಿತಿಯ ಒಬ್ಬ ಸದಸ್ಯನಾಗಿ ಈ ಪತ್ರಿಕಾಗೋಷ್ಠಿಯಲ್ಲಿ ಈ ಪತ್ರಿಕಾಗೋಷ್ಠಿಯನ್ನು ನಡೆಸ್ಕೊಡ್ತಾ ಇದ್ದೇನೆ ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಅಂತ ಹೇಳಿದ್ರೆ ಎರಡ್ ಸಾವಿರದ ಹನ್ನೆರಡು ಅಕ್ಟೋಬರ್ ಒಂಬತ್ತನೇ ತಾರೀಕಿಗೆ ಸೌಜನ್ಯ ಪ್ರಕರಣ ನಡೀತದೆ ಆ ಪ್ರಕರಣ ಅದರ ಆರೋಪಿಯನ್ನಾಗಿ ಸಂತೋಷ್ ರಾವ್ ಅನ್ನೋನನ್ನ ಮಾಡಿರ್ತಾರೆ ಅದಾದ ನಂತರ ಸಿಐಡಿ ತನಿಖೆ ಆಗುತ್ತೆ ಸಿಬಿಐ ತನಿಖೆ ಆಗುತ್ತೆ ಅದಾದ ನಂತರ ಬೆಂಗಳೂರಿನ ಮಾನ್ಯ ವಿಶೇಷ ನ್ಯಾಯಾಲಯ ಸಂತೋಷ್ ರಾವ್ನ ನಿರ್ದೋಷಿ ಅಂತ ಖುಲಾಸೆ ಮಾಡುತ್ತದೆ ಇದು ತಮ್ಮೆಲ್ಲರೂ ಕೂಡ ಗೊತ್ತಿರುವಂತಹ ವಿಷಯ ಆದ್ರೆ ಅದೇ ಪ್ರಕರಣದ ಇಪ್ಪತ್ತೊಂದು ದಿನದ ಹಿಂದೆ ಸೆಪ್ಟೆಂಬರ್ ತಿಂಗಳನಲ್ಲಿ ನಾರಾಯಣ ಮತ್ತು ಯಮುನಾ ಅನ್ನುವ ನಾರಾಯಣ ಅಂತಂದ್ರೆ ಧರ್ಮಸ್ಥಳದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಆನೆ ಮಾವುತನ ಕೆಲಸ ಮಾಡಿಕೊಂಡಿರ್ತಾನೆ ಅವ ಆತ ಮತ್ತು ಅವರ ತಂಗಿಯ ಕೊಲೆಗಳ ಜೋಡಿ ಕೊಲೆ ಆಗತ್ತೆ ಸೌಜನ್ಯ ಪ್ರಕರಣದ ಇಪ್ಪತ್ತೊಂದು ದಿನದ ಹಿಂದೆ ಈಗ ವಿಷಯ ಇರೋದು ಎಲ್ಲರೂ ಕೂಡ ಸಂತೋಷ ಅವರ ಬಗ್ಗೆ ಸಾಕಷ್ಟು ವಾದ ವಿವಾದ ಪರಸ್ಪರ ಚರ್ಚೆ ಈಗಲೂ ಕೂಡ ಒಂದು ವರ್ಗ ಅವನೇ ಇರಬಹುದು ಅವನೇ ಇರ್ತಾನೆ ಅಂತ ಒಂದು ವರ್ಗ ವಾದ ಮಾಡ್ತಾ ಇದೆ ನೀವು ಕೇಳಬಹುದು ಈ ವಿಷಯದಲ್ಲಿ ಮಾವು ಬಗ್ಗೆ ಯಾಕೆ ಮಾತಾಡ್ತಾ ಅಂತ ಕೇಳಬಹುದು ಆದ್ರೆ ಮಾವುತ ಜೋಡಿ ಕೊಲೆ ಪ್ರಕರಣ ಸಿ ರಿಪೋರ್ಟ್ ಅಂತ ವರದಿ ಕೊಟ್ಟು ಹನ್ನೊಂದು ವರ್ಷದ ಮೇಲಾಯ್ತು ಸಿ ಅಂತ ಆರೋಪಿ ನಾಪತ್ತೆ ಪತ್ತೆ ಆಗದ ವರದಿಯನ್ನ ಕೊಟ್ಟು ಹನ್ನೊಂದು ವರ್ಷದ ಮೇಲಾಯ್ತು ಆದ್ರೆ ಈ ವರದಿಯನ್ನ ಸಿ ವರದಿಯನ್ನ ಪೊಲೀಸ್ ಠಾಣೆ ಕೇಳಿದ್ರೆ ಕೊಡಲಿಲ್ಲ ಸಂಬಂಧಪಟ್ಟಂತವ್ರೆ ನಾವಲ್ಲ ನಾವು ಥರ್ಡ್ ಪರ್ಸನ್ ಆಗ್ತೀವಿ ಸ್ಟ್ಯಾಂಡಿಂಗ್ ನಮ್ಗೆ ಇರೋದಿಲ್ಲ ಸಂಬಂಧಪಟ್ಟಂತ ಆನೆ ಮಹಾತನ ಮಗ ಕೇಳಿದ್ರು ಕೂಡ ಕೊಟ್ಟಿರಲಿಲ್ಲ ಅದು ನಮ್ಮ ಹತ್ರ ಇಲ್ಲ ಅಂತ ಹೇಳಿದ್ರು ಈ ಕೆಲವೊಬ್ಬರು ಅದು ಸುಟ್ಟು ಹಾಕಿದೀವಿ ಅಂತ ಹೇಳಿದ್ರು ಆದ್ರೆ ಸಂಬಂಧಪಟ್ಟಂತ ನ್ಯಾಯಾಲಯದಲ್ಲಿ ಆ ಸಿ ವರದಿಯನ್ನ ತರಿಸಿ ನಾವು ನೋಡಿದಾಗ ಆಘಾತಕಾರಿ ವಿಷಯ ನಮ್ಮ ಗಮನಕ್ಕೆ ಬಂತು ಅದೇನು ಅಂತ ಹೇಳಿದ್ರೆ ಮಾವುತ ಜೋಡಿ ಕೊಲೆ ಪ್ರಕರಣದಲ್ಲಿಯೂ ಕೂಡ ಯಾವ ರೀತಿ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ಸಂತೋಷ್ ರಾವ್ ಅವರನ್ನ ಆರೋಪಿತನನ್ನಾಗಿ ಮಾಡಿದ್ರು ಸಕಾರಣ ಇದೆ ಅದೇ ರೀತಿ ಮಾವುತ ಜೋಡಿ ಕೊಲೆ ಪ್ರಕರಣದಲ್ಲಿ ಕೂಡ ಅದೇ ಸಂತೋಷ್ ರಾವ್ ಸರ್ ಸುಧಾಕರ್ ರಾವ್ ಆರೋಪಿಯನ್ನಾಗಿ ಮಾಡಿದ್ರು ಅದೇ ಸಂತೋಷ ರಾವ್ ಮತ್ತು ಅದೇ ತನಿಖಾಧಿಕಾರಿ ಸುಮಾರು ಜನ ಕೇಳ್ತಾ ಇದ್ರು ಯಾರು ಈ ಮಾವು ಕೊಲೆ ಮತ್ತೆ ಯಾರು ಮಾಡಿರ್ಬೋದು ಯಾರು ಯಾರು ಅಂತ ಆದ್ರೆ ಪೊಲೀಸ್ ಅಧಿಕಾರಿಗಳು ತನಿಖಾಧಿಕಾರಿ ಅದೇ ತನಿಖಾಧಿಕಾರಿ ಏನ್ ಮಾಡ್ತಾರೆ ಒನ್ಸ್ ಅಗೇನ್ ಸಂತೋಷ್ ರಾವ್ನನ್ನ ಅಕ್ಟೋಬರ್ ಹದಿನೇಳನೇ ತಾರೀಕಿಗೆ ಅವನು ಜುಡಿಶಿಯಲ್ ಕಸ್ಟಡಿಯಲ್ಲಿ ಇರ್ತಾನೆ ಮಂಗಳೂರು ಜೈಲಲ್ಲಿ ಇರ್ತಾನೆ ಅವರನ್ನ ಕೋರ್ಟ್ಗೆ ತರಿಸಿ ಅವನ ರಕ್ತದ ಮಾದರಿಯನ್ನ ಪರಿಶೀಲನೆ ಮಾಡ್ತಾರೆ ಯಾಕೆ ಅಂತ ಹೇಳಿದ್ರೆ ಕೊಟ್ಟಿದ್ದೀನಿ ಮೊದಲೇ ಡಾಕ್ಯುಮೆಂಟ್ ಫಸ್ಟ್ ಪೇಜ್ ದಯವಿಟ್ಟು ನೋಡಿ ಇದು ಯಾವ್ದು ಕೂಡ ನಮ್ಮ ಉತ್ಪ್ರವೇಶ ಮಾತಾಡ್ತಾ ಇಲ್ಲ ದಾಖಲೆ ಏನಿದೆ ಅದರಲ್ಲಿ ಇರೋದನ್ನ ಹೇಳ್ತಾ ಇದೀನಿ ಮೊದಲೇ ದಾಖಲೆಯಲ್ಲಿ ಇದರಲ್ಲಿ ನಿಮಗೆ ಸರಿಯಾಗಿ ಕಾಣಲಿಲ್ಲ ಅಂದ್ರೆ ಸಾಫ್ಟ್ ಕಾಪಿನೂ ಕೂಡ ಇದೆ ಅದ್ರ ಸ್ವಲ್ಪ ಪ್ರಿಂಟ್ನು ಚೆನ್ನಾಗಿದೆ ಅದರಲ್ಲಿ ಹಾಗೆ ಇದ್ದಂತಹ ಪೊಲೀಸ್ ತನಿಖಾಧಿಕಾರಿ ಪ್ರಭಾರಿ ತನಿಖಾಧಿಕಾರಿ ಪಿ ಎಸ್ಐ ಯೋಗೀಶ್ ಅವರು ಹೇಳ್ತಾರೆ ಘಟನೆ ನಡೆದ ಸಂದರ್ಭದಲ್ಲಿ ಸಂತೋಷ ರಾವ್ ಅಲ್ಲೇ ಇದ್ದ ಘಟನೆ ಅಂದ್ರೆ ಏನು ಮಾವುತನ ಕೊಲೆನ ಸೌಜನ್ಯ ಪ್ರಕರಣ ಬಗ್ಗೆ ಮಾತಾಡ್ತಾ ಇಲ್ಲ ಈ ಪೂರ್ತಿ ಮಾವತನ ಕೊಲೆ ಪ್ರಕರಣದಲ್ಲಿ ಮಾವುತನ ಕೊಲೆ ನಡೆದಾಗ ಸಂತೋಷ ರಾವ್ ಅಲ್ಲೇ ಇದ್ದ ಅಂತ ಸ್ವತಃ ಪಿ ಎಸ್ಐ ಯೋಗೀಶ್ ಅವ್ರು ಹೇಳ್ತಾರೆ ಆದ್ರೆ ಸೌಜನ್ಯ ಪ್ರಕರಣದಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಆ ಘಟನೆ ನಡೆದ ಬೆಳಿಗ್ಗೆನೆ ಬಂದಿದ್ದ ಅಂತ ಹೇಳ್ತಾರೆ ಅದೇ ಐವೋ ಸೇಮ್ ಐವೋ ಬೇರೆಯವರಲ್ಲ ಸೇಮ್ ಅಯ್ಯೋ ಹೇಳ್ತಾರೆ ಸೌಜನ್ಯ ಪ್ರಕರಣದಲ್ಲಿ ಬೆಳಿಗ್ಗೆನೆ ಕುಕ್ಕೆ ಸುಬ್ರಹ್ಮಣ್ಯದಿಂದ ಬಂದಿದ್ದ ಅಂತ ಯೋಗೀಶ್ ಅವರು ಹೇಳ್ತಾರೆ ಅದರ ದಾಖಲೆಯನ್ನು ಕೂಡ ಕೊಟ್ಟಿದ್ದೀನಿ ಆ ನಂತರ ಸಿಬಿಐ ಇನ್ವೆಸ್ಟಿಗೇಷನ್ ಅಲ್ಲಿ ಕೂಡ ಹೇಳ್ತಾರೆ ರಾಜೀವ್ ಅಂತ ಡಿ ಎಸ್ ಪಿ ಅವರು ಸಿಬಿಐ ಅಧಿಕಾರಿಗಳು ಅವರು ಹೇಳ್ತಾರೆ ನಾವು ಇನ್ವೆಸ್ಟಿಗೇಷನ್ ಮಾಡಿದಾಗ ಗೊತ್ತಾಗುತ್ತೆ ಕೊನೆಯ ವಾರದವರೆಗೂ ಕೂಡ ಸೆಪ್ಟೆಂಬರ್ ಕೊನೆ ವಾರದವರೆಗೂ ಕೂಡ ಸಂತೋಷ್ ರಾವ್ ಶೃಂಗೇರಿಯಲ್ಲಿ ಕೆಲಸ ಮಾಡ್ತಾ ಇದ್ದ ಅಂತ ಸೌಜನ್ಯ ಪ್ರಕರಣದಲ್ಲಿ ಹೇಳ್ತಾರೆ ಮಾವತ ಪ್ರಕರಣದಲ್ಲಿ ಹೇಳ್ತಾರೆ ಆ ಸಂದರ್ಭದಲ್ಲಿ ಇಪ್ಪತ್ತೊಂದು ದಿನದ ಹಿಂದೆ ಮಾವತ ಪ್ರಕರಣ ನಡೆದಿತ್ತು ಯೋಗೀಶ್ ಅವರು ಹೇಳ್ತಾರೆ ಅಲ್ಲೇ ಇದ್ದ ಅಂತ ಸಂತೋಷ್ ರಾವ್ ಅಲ್ಲೇ ಇದ್ದ ಅಂತ ಇನ್ನೂ ಒಂದು ಮುಖ್ಯವಾದ ವಿಷಯ ಅವನ ರಕ್ತದ ಮಾದರಿ ಯಾಕೆ ಕಲೆಕ್ಟ್ ಮಾಡ್ಕೋತಾರ ಅಂತ ಹೇಳಿದ್ರೆ ಕೋರ್ಟ್ ಅಲ್ಲಿ ತುಂಬಿದ ಕೋರ್ಟ್ ಅಲ್ಲಿ ಪಂಚರ ಸಮಕ್ಷ ಕಲೆಕ್ಟ್ ಮಾಡ್ಕೋತಾರೆ ಹದಿನೇಳನೇ ತಾರೀಕಿಗೆ ಸಂತೋಷ್ ರಾವ್ನ ಮೇಲೆ ರಕ್ತದ ಕಲೆ ಇರುವಂತಹ ನೆಕ್ಸ್ಟ್ ಅಪ್ ರೂಟ್ ತರ್ಡ್ ರೂಟ್ ಕೋರ್ಟ್ ನಿಮ್ಮಲ್ಲಿ ಕೋರ್ಟ್ ಕೋರ್ಟ್ ಹಾ ಎಲ್ಲ ನಾಲ್ಕನೇ ಡಾಕ್ಯುಮೆಂಟ್ ಅಲ್ಲಿ ಸಂತೋಷ್ ರಾವ್ ರಕ್ತದ ಇದನ್ನ ಯಾಕೆ ಸ್ಯಾಂಪಲ್ ತಗೊಳ್ತಾರೆ ಅಂತ ಹೇಳಿದ್ರೆ ಅವನನ್ನ ಅರೆಸ್ಟ್ ಮಾಡಿದಾಗ ಅವನ ಹತ್ರ ರಕ್ತದ ಕಲೆ ಇರುವಂತಹ ಬಟ್ಟೆಗಳನ್ನ ನಾವು ಜಪ್ತಿ ಮಾಡಿಕೊಂಡಿದ್ದೀವಿ ಅಂತ ಹೇಳ್ತಾರೆ ಮಾವತನ ಕೇಸ್ ಆದರೆ ಸೌಜನ್ಯ ಪ್ರಕರಣದಲ್ಲಿ ಅದು ಇಲ್ಲವೇ ಇಲ್ಲ ಹಾಗಿದ್ರೆ ರಕ್ತದ ಕಲೆ ಯಾರದ್ದು ಅ ವೆರಿ ಸೀರಿಯಸ್ ಇಶ್ಯೂ ಅಂದ್ರೆ ಒಬ್ಬೇ ಆಯೋ ಅವಾಗಲೂ ಕೂಡ ಯೋಗೀಶ್ ಅವರೇ ಇರ್ತಾರೆ ಬೆಳ್ತಂಗಡಿ ಪ್ರಭಾರಿ ಇನ್ಚಾರ್ಜ್ ಅವರೇ ಇರ್ತಾರೆ ಮಾವುತನ ಪ್ರಕರಣದಲ್ಲಿ ಇದೆ ನೋಡಿ ಸರ್ಟಿಫೈಡ್ ಕಾಪಿ ಇದು ದಿಸ್ ಇಸ್ ಸರ್ಟಿಫೈಡ್ ಕಾಪಿ ಪ್ರೊವೈಡೆಡ್ ಬೈ ಹಾನೇಬಲ್ ಕೋರ್ಟ್ ಬೆಳ್ತಂಗಡಿ ಸೆಷನ್ಸ್ ಕೋರ್ಟ್ ನಿಂತರ ಕೊಟ್ಟಂತ ಸರ್ಟಿಫೈಡ್ ಕಾಪಿ ಇದು ಎಂಟೈರ್ ಸಾಫ್ಟ್ ಕಾಪಿ ಇದೆ ಕಳಿಸುತ್ತೆ ನಾನು ಪ್ರೆಸ್ ಕ್ಲಬ್ ಕಳಿಸುತ್ತೆ ಅಂದ್ರೆ ಒಂದು ಪ್ರಕರಣದಲ್ಲಿ ಹೇಳ್ತಾರೆ ಸಂತೋಷದ ಮೇಲೆ ರಕ್ತದ ಕಲೆ ಇರುವಂತದ್ದು ಅಂತ ಹೇಳಿ ಮಾವುತನ ಪ್ರಕರಣದಲ್ಲಿ ಸೌಜನ್ಯ ಪ್ರಕಾರದಲ್ಲಿ ಅದನ್ನ ಪ್ರೊಡ್ಯೂಸ್ ಮಾಡೇ ಇಲ್ಲ ಅದರದ್ದು ಒಂದು ಕಾಪಿ ತರಬಹುದು ಹಾಕಿದ್ದೇನೆ ಸೆಕೆಂಡ್ ಸೆಕೆಂಡ್ ಇದು ನೋಡಿ ಸಿಬಿಐ ಸಲ್ಲಿಸಿದಂತ ಶೀಟ್ ನಲ್ಲಿ ಮಾಡ್ಕೊಂಡಿದೀವಿ ಅಂತ ಎಲ್ಲ ಹಾಕಿದ್ದಾರೆ ಇದರಲ್ಲಿ ರಕ್ತದ ಕಲೆ ಇರುವಂತಹ ಬಟ್ಟೆಯ ಉಲ್ಲೇಖ ಇಲ್ಲವೇ ಇಲ್ಲ ಸೌಜನ್ಯ ಪ್ರಕರಣ ಇದು ಸೌಜನ್ಯ ಪ್ರಕರಣ ಆದ್ರೆ మావుdna ప్రకారదల్లి ಹೇಳ್తారే రగ్నకలే ఇట్టు ಅಂತ ಹೇಳ್తారే సేమ్ ఐదు ఇంకొండో మావుత జోడి కొరే ప్రకారదల్లి రాజేంద్ర ఎంబా వ్యక్తింద దూరం పడితారే ಎಫ್ಐಆರ್ ಮಾಡಿದ್ದು ಮಾವುತನ ಕೊಲೆ ಪ್ರಕರಣದಲ್ಲಿ ದೂರು ಕೊಟ್ಟಂತವ್ರು ಯಾರು ಅಂತ ಹೇಳಿದ್ರೆ ರಾಜೇಂದ್ರ ರೈ ಹರ್ಷೇಂದ್ರ ಕುಮಾರ್ ಅವರಂದ ಅತ್ಯಾಪ್ತ ಆದರೆ ಆ ನಾರಾಯಣ ಮಾವುತನ ಸಂಬಂಧಿಕರ ಅವರು ಕಂಪ್ಲೇಂಟ್ ಕೊಡಕ್ಕೆ ರೆಡಿ ಇರ್ತಾರೆ ಅವ್ರ ಕಂಪ್ಲೇಂಟ್ ಅನ್ನೇ ತಗೊಳ್ಳೋದಿಲ್ಲ ಯಾವುದಾದ್ರೂ ಕೊಲೆ ಪ್ರಕರಣ ಆದಾಗ ಆ ಕೊಲೆ ಆದಂತಹ ವ್ಯಕ್ತಿಯ ಸಂಬಂಧಿಕರ ಒಂದು ಕಂಪ್ಲೇಂಟ್ ಅನ್ನ ತಗೋಬೇಕು ಒಂದ್ ವೇಳೆ ಅನ್ಕ್ಲೇಮ್ಡ್ ಡೆಡ್ ಬಾಡಿ ಇದ್ರೆ ದರ್ಶನ್ ಪ್ರಕರಣದಲ್ಲಿ ಆಯ್ತಲ್ಲ ಕೊಟ್ಟಂತವ್ರು ಡೆಡ್ ಬಾಡಿ ಯಾರ ಮನೆ ಎದುರುಗಡೆ ಬಿದ್ದಿತ್ತು ಆ ಮನೆ ಓನರ್ ಕೊಟ್ಟಿದ್ರು ಯಾಕಂತ ಹೇಳಿದ್ರೆ ಆ ಹೊತ್ತಿನಲ್ಲಿ ದಟ್ ವಾಸ್ ಅನ್ಕ್ಲೇಮ್ಡ್ ಸ್ವಾಮಿ ಬಾಡಿ ರೇಣುಕಾ ಸ್ವಾಮಿ ಬಾಡಿ ಅನ್ಕ್ಲೇಮ್ಡ್ ಇತ್ತವಾಗ ಆದ್ರೆ ಇಲ್ಲಿ ಸ್ವತಃ ಸತ್ತಂತ ಮೃತರಂದ ಮಗ ಇರ್ತಾನೆ ಹೆಂಟಿರ್ತಾರೆ ಅವ್ರು ಕಂಪ್ಲೇಂಟ್ ತಗೋದಿಲ್ಲ ರಾಜೇಂದ್ರ ರೈ ಕಂಪ್ಲೇಂಟ್ ತಗೋತಾರೆ ಹಿ ಬಿಕೊ ಎಲ್ಲರಿಗೂ ಸಂಶಯ ಇದ್ದಿದ್ದು ರಾಜೇಂದ್ರ ರೈ ಮೇಲೆ ಇರ್ತದೆ ಇವನೇ ಕೊಂದಿರಬಹುದು ಅಂತ ಸಂಶಯವನ್ನ ನಾನು ಹೇಳ್ತಾ ಇಲ್ಲ ಆ ಮೃತ ನಾರಾಯಣನ ಮಕ್ಕಳೇ ಹೇಳಿದ್ದಾರೆ ಅವನ ಹೆಂಟಿನೂ ಕೂಡ ಹೇಳಿದ್ದಾರೆ ಆದ್ರೂ ಕೂಡ ಆ ಯಾರ ಮೇಲೆ ಸಂಶಯ ಇರ್ತದೆ ಅವ್ರದೇ ಎಫ್ಐಆರ್ಗೆ ದರ್ಶನ್ ಕೇಸ್ ನಲ್ಲಿ ರೇಣುಕಾ ಸ್ವಾಮಿ ಮರ್ಡರ್ ಕೇಸ್ ನಲ್ಲಿ ದರ್ಶನ್ ಕಂಪ್ಲೇಂಟ್ ಆದ್ರೆ ಏನಾಗ್ತಿತ್ತು ದರ್ಶನದೇ ಅವ್ನ ಕಡೆ ಇದರ ಕಂಪ್ಲೇಂಟ್ ಏನಾಗ್ತದೆ ಇದು ಹಂಗೆ ಆಗಿದೆ ಇನ್ನೊಂದು ಆಘಾತಕಾರಿ ವಿಷಯ ಹೇಳ್ತಾರೆ ಸಿ ವರದಿಯಲ್ಲಿ ಸಿ ರಿಪೋರ್ಟ್ ಅಲ್ಲಿ ಡಾಕ್ಟರ್ ಆಡಮ್ ಬಹುಶಃ ತಾವು ಹೆಸರನ್ನ ಈ ವೈದ್ಯಾಧಿಕಾರಿಯ ಹಿರಿಯ ವೈದ್ಯಾಧಿಕಾರಿ ಹೆಸರನ್ನ ತಾವೆಲ್ಲರೂ ಕೂಡ ಕೇಳಿ ಇತ್ತೀಚೆಗೆ ನಿಧನರಾದರು ಅತ್ಯಂತ ಶೌಚಾರದ ರೀತಿಯಲ್ಲಿ ಗೋಮಾದಲ್ಲಿ ಹೋಗಿ ನಿಧನರಾದರು ಅದೇ ಡಾಕ್ಟರ್ ಆಡಮ್ ಮಾವುತ ಕೊಲೆ ಪ್ರಕರಣದ ಪೋಸ್ಟ್ ಮಾರ್ಟಮ್ ಮಾಡಿದಂತ ಅಧಿಕಾರಿ ಅವರು ಕೊಟ್ಟಂತ ಪೋಸ್ಟ್ ಮಾರ್ಟಮ್ ನಲ್ಲಿ ಇದೆ ನಾರ ಯಮುನಾಳ ಅತ್ಯಾಚಾರ ಆಗಿರಬಹುದು ಅನ್ನೋ ಒಂದು ಡೌಟ್ ಮೇಲೆ ಮತ್ತೆ ಕಳಿಸಿ ಅಂತ ಶಿಫಾರಸ್ ಮಾಡ್ತಾರೆ ಸಂತೋಷ್ ರಾವ್ ಡಿ ಎನ್ ಕೂಡ ಯಮುನಾಜಿ ವ್ಯಾಬ್ ಕಳಿಸ್ತಾರೆ ಅದರಲ್ಲಿ ಗೊತ್ತಾಗುತ್ತೆ ಸಂತೋಷ್ ರಾವ್ ಪಾತ್ರ ಏನೂ ಇಲ್ಲ ಅಂತ ಅವರು ಉಲ್ಲೇಖ ಮಾಡಿದ್ದಾರೆ ಸಿ ರಿಪೋರ್ಟ್ ನಲ್ಲಿ ಇದೆ ಏನು ಪಾತ್ರ ಇಲ್ಲ ಅಂತ ಹೇಳಿದ್ರು ಮೂರು ವರ್ಷದವರೆಗೆ ಅವನ ಆರೋಪಿಯನ್ನಾಗಿ ಯಾರನ್ನ ತನಿಖೆ ಮಾಡಬೇಕಾಗಿತ್ತು ಆ ಮಾವತನ ಹೆಂಡತಿ ಕಂಪ್ಲೇಂಟ್ ಕೊಟ್ಟಿದ್ದು ಹರ್ಷೇಂದ್ರ ಕುಮಾರ್ ಅವ್ರ ಮೇಲೆ ಇದನ್ನ ನಾನು ಹೇಳ್ತಾ ಇಲ್ಲ ಅಥವಾ ಅವ್ರಿಗೆ ಅಪಪ್ರಚಾರ ಮಾಡಬೇಕು ಶ್ರೀ ಕ್ಷೇತ್ರಕ್ಕೆ ಅಪಮಾನ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಹೇಳ್ತಾ ಇಲ್ಲ ದಾಖಲೆಯಲ್ಲಿ ಏನಿದೆ ಯಥಾವತ್ತಾಗಿ ನಾವು ಹೇಳ್ತಾ ಇದ್ದೀವಿ ಮತ್ತೆ ಎರಡ್ ಸಾವಿರದ ಹದಿಮೂರರಲ್ಲಿ ಆಗಿನ ತನಿಖಾಧಿಕಾರಿ ಹೇಳ್ತಾರೆ ಹರ್ಷೇಂದ್ರ ಕುಮಾರ್ ಅವರ ವಿಚಾರಣೆ ನಾವು ಮಾಡಿದಿವಿ ಅಂತ ಹೇಳಿ ಆದ್ರೆ ಯಾವಾಗ ವಿಚಾರಣೆ ಮಾಡಿದ್ರಿ ಯಾವ ಸಮಯದಲ್ಲಿ ಮಾಡಿದ್ರಿ ಎಲ್ಲಿ ಮಾಡಿದ್ರಿ ಅದು ಯಾವುದು ಕೂಡ ವರದಿಯಲ್ಲಿ ಹೇಳುದಿಲ್ಲ ಬರೀ ನಾವು ವಿಚಾರಣೆ ಮಾಡಿದ್ವಿ ಅಂತ ಹೇಳ್ತಾರೆ ಹರ್ಷೇಂದ್ರ ಕುಮಾರ್ ಅವರ ಹೇಳಿಕೆ ಸಂಪೂರ್ಣ ಗೊಂದಲದಿಂದ ಕೊಡದೇ ಇದ್ದಾರೆ ಸ್ಪಷ್ಟವಾಗಿ ಅವ್ರು ಹೇಳದೇ ಇರಲಿಲ್ಲ ಅವ್ರು ಏನ್ ಹೇಳಿದ್ರು ಅನ್ನೋದನ್ನ ಇನ್ಸ್ಪೆಕ್ಟರ್ ಹೇಳ್ತಾರೆ ಆನೆ ಮಾವತನ ಜಾಗೆಯ ಬಗ್ಗೆನೂ ಕೂಡ ಕೆಲವೊಬ್ರು ವಾದ ಏನೋ ಹೇಳ್ತಾರೆ ಅದು ಅವೇ ಅದು ಧರ್ಮಸ್ಥಳದ ಜಾಗ ಇತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಜಾಗ ಇತ್ತು ಅಂತ ಹೇಳಿ ಆದ್ರೆ ಶವ ಪಂಚನಾಮೆ ಮಾಡಬೇಕಾದ್ರೆ ಪೊಲೀಸ್ ಅಧಿಕಾರಿಗಳು ಆಗ ಕಲೈಮಾರ್ ಅಂತ ಏಸ ಇರ್ತಾರೆ ಇನ್ಸ್ಪೆಕ್ಟರ್ ಲಿಂಗಪ್ಪ ಅಂತ ಇರ್ತಾರೆ ಅವರು ವಸ್ತುನಿಷ್ಠವಾಗಿ ವರದಿಯನ್ನು ಕೊಡ್ತಾರೆ ಆ ಜಾಗೆ ಕಂದಾಯ ಅಧಿಕಾರಿಗಳ ದಾಖಲೆಯನ್ನು ಪರಿಶೀಲನೆ ಮಾಡಿ ಆ ಒಂದು ವರದಿ ಕೊಡ್ತಾರೆ ಆ ವರದಿಯಲ್ಲಿದೆ ಆ ಮನೆ ಕಟ್ಟಡ ಸಂಖ್ಯೆ ಒನ್ ಆಪ್ಲಿಕ್ ಒನ್ ಥರ್ಟಿ ಟು ಮತ್ತು ಅದರ ಸುತ್ತಮುತ್ತಲಿನ ಜಾಗೆ ಮಾವುತನದೇ ಆಗಿರುತ್ತದೆ ಅಂತ ಹೇಳಿ ಸಾಕ್ಷಿ ಪಂಚರ ಸಮಕ್ಷಮದಲ್ಲಿನೇ ವರದಿಯನ್ನು ಕೊಡ್ತಾರೆ ಹಾಗಿದ್ರೆ ಇದು ಘಟನೆ ಆಗಿರೋದು ಯಾರಕ್ಕೆ ತನಿಖೆ ಯಾರ ಮೇಲೆ ಮಾಡಬೇಕಾಗಿತ್ತು ಬ್ಲಡ್ ಸ್ಯಾಂಪಲ್ ಯಾರು ತಗೋಬೇಕಾಗಿತ್ತು ಅದೇ ರಾಜೇಂದ್ರ ರಾಯ್ ಹರ್ಷೇಂದ್ರ ಕುಮಾರ್ ಅವರು ಬ್ಲಡ್ ಸ್ಯಾಂಪಲ್ ತಗೊಳ್ಬೇಕಾಗಿತ್ತು ಆದ್ರೆ ಏನ್ ಮಾಡಿದ್ರು ಇವರು ಒನ್ಸ್ ಅಗೇನ್ ಸೇಮ್ ಸಂತೋಷ್ ರಾವನನ್ನೇ ಸೇರಿಸಿದ್ರು ಅವರು ಯಾಕಂತ ಹೇಳಿದ್ರೆ ಎರಡು ಮೂರು ವರ್ಷ ಆದ ಹೇಳ್ತಾ ಹೋಗ್ಬೇಕು ಈ ಕಡೆ ನಿಜವಾಗ್ಲೂ ಯಾರನ್ನ ತನಿಖೆ ಮಾಡಬೇಕು ಅವ್ರನ್ನ ಇವ್ರು ಮಾಡುದೇ ಇಲ್ಲ ಸೌಜನ್ಯ ಪ್ರಕರಣದಲ್ಲಿನೂ ಅದೇ ಆಗಿತ್ತು ಸೌಜನ್ಯ ಪ್ರಕರಣದಲ್ಲಿ ಈಗ ಮೊನ್ನೆ ಹೋದ ವರ್ಷ ನ್ಯಾಯಾಲಯ ಹೇಳ್ತು ಅಲ್ಲ ಅಂತ ಹೇಳಿ ಮಾವತನ ಪ್ರಕರಣದಲ್ಲಿ ಸೌಜನ್ಯ ಅಲ್ಲ ಅಂತ ಹೇಳಿ ಡಿ ಎನ್ ಎಫ್ಎಸ್ ಅಲ್ಲಿ ಹೇಳಿದ ಮೇಲೆ ಅವನ ಹೆಸರು ತೆಗಿತಾರೆ ಸೌಜನ್ಯ ಪ್ರಕರಣದಲ್ಲಿ ಕೂಡ ಒನ್ಸ್ ಅಗೇನ್ ಡಿ ಎನ್ ಎ ರಿಪೋರ್ಟ್ ನಲ್ಲಿ ಹೇಳ್ತದೆ ಸಂತೋಷ್ ರಾವ್ ಕೂಡ ಮತ್ತೆ ಸೌಜನ್ಯ ಯಾವ್ದು ಟ್ಯಾಲಿ ಆಗ್ತಾ ಇಲ್ಲ ಅಂತ ಹೇಳ್ತಾರೆ ಎಫ್ ಎಸ್ ಎಲ್ ರಿಪೋರ್ಟ್ ಇದೆ ಚಾರ್ಜ್ ಶೀಟ್ ಅಲ್ಲಿ ಇದೆ ಸಿಬಿಐ ಸಲ್ಲಿಸಿದಂತ ಚಾರ್ಜ್ ಶೀಟ್ ಅಲ್ಲಿ ಇದೆ ಆದರೂ ಕೂಡ ಸಂತೋಷ್ ರಾವ್ ಅನ್ನ ತೆಗೆಯೋದಿಲ್ಲ ಅಂದ್ರೆ ಇಲ್ಲಿ ನಿಜವಾದ ಅಪರಾಧಿಗಳು ಯಾರಿದ್ದಾರೆ ಅವ್ರನ್ನ ಇದುವರೆಗೂ ಕೂಡ ಅರೆಸ್ಟ್ ಮಾಡೋದಿರಲಿ ಬರೀ ಒಂದು ಎನ್ಕ್ವೈರಿ ಕೂಡ ಮಾಡಿಲ್ಲ ಇದನ್ನ ನಾನು ಹೇಳ್ತಾ ಇಲ್ಲ ನಾನು ರಿಪೀಟ್ ಸಿ ರಿಪೋರ್ಟ್ ನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದೆ ಇನ್ನೊಂದು ಸುಳ್ಳು ಪ್ರಚಾರವನ್ನು ಮಾಡ್ತಾ ಇದ್ರು ನಮ್ಮ ಮೇಲೆ ಮಾವತನ ಪ್ರಕರಣ ಕೆಲವರು ಮಾವತನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಕ್ಕಿ ಪಿಕ್ಕಿ ಅವರು ಮಾಡಿದ್ದಾರೆ ಮೈಸೂರಿನವರು ಮಾಡಲಿರುವಂತಹ ಹಕ್ಕಿ ಪಿಕ್ಕಿಯವರು ಅಥವಾ ಕೆಆರ್ ನಗರ ಸಮೀಪ ಇರುವಂತ ಪಕ್ಷಿಣರಾಜ್ ಪುರದಲ್ಲಿ ಹಕ್ಕಿ ಪಿಕ್ಕಿ ಜನಾಂಗದವರು ಮಾಡಿದ್ದಾರೆ ಈಗ ಅವರು ಮೈಸೂರು ಜೈಲ್ ಇದ್ದಾರೆ ಹಿಂಗಾಗಿ ಅವ್ರನ್ನ ಅರೆಸ್ಟ್ ಮಾಡಕ್ ಬರುದಿಲ್ಲ ಅಂತ ಹೇಳಿ ಸುಳ್ಳು ಅಪಪ್ರಚಾರವನ್ನ ಮಾಡ್ತಾನೆ ಬಂದ್ರು ಇದೇ ರಿಪೋರ್ಟ್ ಕೊನೆ ಪೇಜ್ ನಲ್ಲಿದೆ ಹಕ್ಕಿ ಪಿಕ್ಕಿ ಅವ್ರನ್ನ ಅದರಲ್ಲಿ ಇಂದ್ರ ಮಂಜು ಅಲಿಯಾಸ್ ಮಂಜುನಾಥ ಮತ್ತು ಕಾಗಲನ್ ಮೂರು ಜನರ ಮೇಲೆ ಸಂಶಯ ಇತ್ತು ತನಿಖೆ ಮಾಡಿದ್ವಿ ಆದರೆ ಯಾವುದೇ ಸಾಕ್ಷಿ ಆಧಾರಗಳು ಲಭ್ಯವಿರುವುದಿಲ್ಲ ಅಂತ ಸ್ಪಷ್ಟವಾಗಿ ಸಿ ವರದಿಯಲ್ಲಿ ಹೇಳಿದೆ ಮತ್ತೆ ಮಾಡಬಹುದು ಯಾರು ಇಲ್ಲಿ ಸಂತೋಷ ರಾವ್ನನ್ನು ಸೇರಿಸಿದ್ರಿ ಅಮಾಯಕವಾಗಿ ಮೂರು ವರ್ಷ ಮೂರು ವರ್ಷ ಮಾವುತನ ಕೇಸ್ನಲ್ಲಿ ಸಂತೋಷ್ ರಾವ್ನ ಇದರಲ್ಲಿ ಆರೋಪಿಯನ್ನ ಮಾಡಿದ್ರೆ ಅವನು ಬ್ಲಡ್ ಸ್ಯಾಂಪಲ್ ತಗೊಂಡಿದ್ರಿ ಯಾರು ತಗೋಬೇಕಾಗಿತ್ತು ಅವ್ರು ತಗೊಂಡೇ ಇಲ್ಲ ಅದು ಸುದ್ರೀ ಸ್ಟೇಟ್ಮೆಂಟ್ ಇದೆ ಸ್ವತಃ ಆ ಮಾವುತನ ಹೆಂಡತಿ ಹೇಳ್ತಾಳೆ ಆಸ್ತಿ ಸಲುವಾಗಿನೇ ಇದು ಕೊಲೆ ಆಗಿತ್ತು ಅಂತ ಹೇಳಿ ಇದು ಮೃತ ನಾರಾಯಣನ ಪತ್ನಿ ಸುಂದರಿಯ ಸ್ಟೇಟ್ಮೆಂಟ್ ಕೂಡ ಟೆಲಿಕಾಸ್ಟ್ ಮಾಡಕ್ ಬಿಟ್ಟಿದ್ದಿಲ್ಲ ಈಗ ಪ್ರತಿಯೊಂದನ್ನು ಹಳೇ ಕೂಡ ವಿಡಿಯೋಗಳನ್ನ ಕಲೆಕ್ಟ್ ಮಾಡಿ ಹನ್ನೊಂದು ವರ್ಷದ ಹಿಂದಿರುವಂತ ವಿಡಿಯೋಗಳನ್ನ ಕಲೆಕ್ಟ್ ಮಾಡಿ ನಾವು ಪ್ಲೇ ಮಾಡ್ತಾ ಇದ್ದೀವಿ ಎಲ್ಲೂ ಕೂಡ ಇದು ಟೆಲಿಕಾಸ್ಟ್ ಆಗಿಲ್ಲ ತಮ್ಮ ಮುಂದೆ ಪ್ರದರ್ಶನ ಮಾಡ್ತಾ ಇದ್ದೀವಿ ಇದ್ರಲ್ಲಿ ಹೇಳ್ತಾಳೆ ಆಸ್ತಿ ಸಲುವಾಗಿ ಜಗಳ ಆಗಿದೆ ಹಿಂದಿನ ದಿನಾನೇ ಹರ್ಷೇಂದ್ರ ಅವರು ಬಂದು ಜಗಳ ಮಾಡಿದ್ರು ಬಿಟ್ಟು ಹೋಗಕ್ಕೆ ಹೆದರಿಕೆ ಹಾಕಿದ್ರು ಅಂತ ಹೇಳ್ತಾಳು ಮಾವು ತನ್ನ ಮಗನೂ ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಮೊನ್ನೆ ಐಜಿಪಿ ಹೋದಾಗೂ ಕೂಡ ಮಾವುತನ ಮಗ ಸ್ಪಷ್ಟವಾಗಿ ಹೇಳಿದಾನೆ ರಾಜೇಂದ್ರ ಮೇಲೆ ಸಂಶಯ ಇದೆ ಅಂತ ಹೇಳಿ ಆದರೂ ಕೂಡ ಯಾವುದೇ ತನಿಖೆ ಮಾಡ್ತಾ ಇಲ್ಲ ಅಂದ್ರೆ ಇಲ್ಲಿ ನೋಡಿ ಸಿಬಿಐ ಅವ್ರೀಗ ಮಾನ್ಯ ಸಿಬಿಐ ಸಂಸ್ಥೆ ಸಂತೋಷ್ ರಾವ್ ಮೇಲೆ ಅಪ್ಪಿಗೆ ಹೋಗ್ತಾ ಇದೆ ಅವನೇ ಹೇಳಿ ಇಷ್ಟೊಂದು ಹುಳುಕಿಟ್ಕೊಂಡು ಇಷ್ಟೊಂದು ಕೊಳಗಿಟ್ಕೊಂಡು ಇಷ್ಟೊಂದು ಲೋಪದೋಷ ಇಟ್ಕೊಂಡು ಯಾರನ್ನ ನೀವು ಸೌಜನ್ಯ ಕೇಸ್ ನಲ್ಲಿ ಹೇಳ್ತೀರಿ ಅವನನ್ನೇ ಮಾವುತನ ಕೇಸ್ ನಲ್ಲಿ ಕೂಡ ಮಾಡಿಬಿಟ್ಟಿದ್ದಾರೆ ಅದರಲ್ಲಿನೂ ಕೂಡ ಯಾವುದೇ ಎವಿಡೆನ್ಸ್ ಸಿಕ್ಕಿಲ್ಲ ಈಗ ಮತ್ತೆ ಮತ್ತವನ್ ಮೇಲೆನೆ ಹೋಗ್ಬೇಕು ಅಂತ ಮಾಡ್ತಾ ಇದಾರೆ ಇದರ ಹಿಂದೆ ಯಾರ ಕೈವಾಡ ಇದೆ ಅದು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ ಸಾರ್ ಜನಗಳಿಗೆ ಪೊಲೀಸ್ ಇಲಾಖೆ ಮೇಲೆ ಒಂದು ವಿಶ್ವಾಸ ಇದೆ ಈಗ ದರ್ಶನ್ ಪ್ರಕರಣ ತಗೊಳ್ಳಿ ಪ್ರಜ್ವಲ್ ಪ್ರಕರಣ ತಗೊಳ್ಳಿ ದರ್ಶನ್ ಪ್ರಕರಣ ತುಂಬಾ ಎಕ್ಸಲೆಂಟ್ ಆಗಿ ಮಾಡ್ತಾ ಇದ್ದಾರೆ ಈಗ ಯಾರಾದ್ರೂ ಒಬ್ಬರು ಕೇಳಬಹುದು ಸೌಜನ್ಯ ಪ್ರಕರಣದಲ್ಲಿ ಅವನು ಇದ್ರೆ ಇವನು ಇರಲಿ ಯಾಕೆ ತೊಗೊಳಕ್ ಬರೋದಲ್ವಾ ಅಂತ ಹೇಳಿ ತೊಗೊಳಕ್ ಬರಲ್ಲ ಸುಖ ಸುಮ್ಮನೆ ಯಾರನ್ನೂ ಹೋಗೋನು ಹೋಗೋನು ತಗೊಂಡು ಬ್ಲಡ್ ಸ್ಯಾಂಪಲ್ ತಗೊಂಡು ಎಕ್ಸಿಜ್ ಮಾಡಕ್ ಆಗಲ್ಲ ಯಾವುದೇ ಗಂಭೀರವಾದಂತ ಕೊಲೆ ಪ್ರಕರಣದಲ್ಲಿ ಪ್ರೈಮಾಫೇಸಿ ಏನಾದ್ರೂ ಎವಿಡೆನ್ಸ್ ಇರಬೇಕು ಸೌಜನ್ಯ ಕೇಸ್ನಲ್ಲಿ ಇವರೇ ಹೇಳ್ತಾರೆ ಮತ್ತೆ ಇವರ ಮೇಲಿನ ಹಂತದ ಸಿಐಡಿ ಹೇಳ್ತದೆ ಸಿಬಿಐ ಹೇಳ್ತದೆ ಸಂತೋಷ್ ರಾವ್ ಹತ್ಯ ಕಿಡ್ನಾಪ್ ಆಗಿದ್ದು ಬೆಳಗ್ಗೆನೆ ಬಂದಿದ್ದ ಅಂತ ಇದೇ ಅಧಿಕಾರಿ ಹೇಳ್ತಾರೆ ಮಾವುತನ ಕೇಸ್ ನಲ್ಲಿ ಹೇಳ್ತಾರೆ ಸಂತೋಷ್ ರಾವ್ ಇಪ್ಪತ್ತೊಂದು ದಿನದ ಹಿಂದೆ ಧರ್ಮಸ್ಥಳದಲ್ಲಿ ಇದ್ದ ಅವಾಗ ಇದ್ದ ಅಂತ ಸೇಮ್ ಓ ಯೋಗೀಶ್ ಹೇಳ್ತಾರೆ ಅಂದ್ರೆ ಸಂತೋಷ್ ರಾವ್ ಒಬ್ಬ ಅಮಾಯಕನನ್ನ ಬಲಿಪಶು ಮಾಡಿ ಎರಡು ಪ್ರಕರಣದಲ್ಲಿ ಇದ್ದಂತಹ ನೈಜ ಅಪರಾಧಿಗಳನ್ನ ರಕ್ಷಣೆ ಮಾಡೋದಕ್ಕೆ ಇದೊಂದು ಕುತಂತ್ರ ಮಾಡಿದ್ದಾರೆ ಅಂತೇಳಿ ಬಹಳ ಸ್ಪಷ್ಟವಾಗಿ ಈ ಸಿ ವರದಿಯಲ್ಲಿ ಎದ್ದು ಕಾಣ್ತಾ ಇದೆ ಈ ಸಿ ವರದಿಯನ್ನ ಇಟ್ ಇಸ್ ಅ ಸರ್ಟಿಫೈಡ್ ಕಾಪಿ ನ್ಯಾಯಾಲಯದಿಂದ ತೆಗೆದುಕೊಂಡಿದ್ದೇವೆ ಎಲ್ಲರಿಂದ ಯಾರದೋ ಕಡೆ ಕೇಳಿ ಗೌಪ್ಯವಾಗಿ ನಾವು ತಗೊಂಡಿಲ್ಲ ಮತ್ತು ಆ ನಾರಾಯಣ ಮಾವುತನ ಮಕ್ಕಳೇ ಅಪ್ಲಿಕೇಶನ್ ಹಾಕಿ ತೆಗೆದುಕೊಂಡು ಬಂದಂತಹ ಸಿ ವರದಿ ನ್ಯಾಯಾಲಯದಿಂದ ಅಡ್ವೊಕೇಟ್ ಮುಖಾಂತರ ತೆಗೆದುಕೊಂಡು ಬಂದಂತಹ ವರದಿ ಈ ಕುರಿತಾಗಿ ಏನಾದರೂ ಪ್ರಶ್ನೆಗಳಿದ್ರೆ ಅದಕ್ಕೆ ಸ್ವಾಗತ ಇದೆ ತದನಂತರ ನಮ್ಮ ನಾಯಕರಾದಂತಹ ಮಹೇಶ್ ಶೆಟ್ಟಿ ಅವರು ಮೊನ್ನೆ ಆದಂತಹ ಬಡ್ಡಿ ದಂಧೆ ವಿರೋಧವಾಗಿ ನಮ್ಮ ಟಿ ಜಯಂತ್ ಅವರು ಮತ್ತೆ ಸಂತೋಷ್ ಶೆಟ್ಟಿ ಅವರು ರವೀಂದ್ರ ಶೆಟ್ಟಿ ಅವರು ಏನೊಂದು ಹೋರಾಟ ಮಾಡುತ್ತಿದ್ರು ಅವ್ರ ಮೇಲೆ ಭೀಕರ ಹಲ್ಲೆ ಆಗಿದೆ ಅದಕ್ಕೆ ಪ್ರತಿಕ್ರಿಯೆಯಾಗಿ ಮಾನ್ಯ ಎಸ್ ಪಿ ಅವರಿಗೆ ಭೇಟಿಯಾದಾಗ ಅವಳು ಎಸ್ ಪಿ ಸಾಹೇಬ್ರ ಉಡುಪಿ ಜಿಲ್ಲೆ ಎಸ್ ಪಿ ಸಾಹೇಬರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಬಲವಂತವಾಗಿ ಯಾರ ಮನೆ ಅಂಗಳಕ್ಕೆ ಹೋಗಿ ಬಡ್ಡಿಯನ್ನ ವಸೂಲಿ ಮಾಡುವ ಹಾಗಿಲ್ಲ ಅದು ಕಾನೂನು ಬಾಹಿರ ಅಂತ ಸ್ವತಃ ಎಸ್ ಪಿ ಸಾಹೇಬ ಹೇಳಿದ್ದಾರೆ ಆ ಅದರ ಸಲುವಾಗಿ ಇವತ್ತು ನಾವು ಐಜಿಪಿ ಸಾಹೇಬ್ರಿಗೂ ಕೂಡ ನಾವು ಆಗ್ತಾ ಇದ್ದೀವಿ ಮಂಗಳೂರು ಐಜಿಪಿ ವಲಯ ಅವ್ರಿಗೂ ಕೂಡ ಭೇಟಿಯಾಗಿ ಏನೊಂದು ಮನೆ ಹಲ್ಲೆ ಆಗಿದೆ ನಮ್ಮ ನಾಯಕರ ಮೇಲೆ ಅದರ ಕುರಿತಾಗಿ ಮಾಹಿತಿಯನ್ನು ಕೊಟ್ಟು ಮತ್ತು ಇಡೀ ರಾಜ್ಯದಲ್ಲಿ ಈ ಅಕ್ರಮ ಬಡ್ಡಿ ದಂಧೆಯನ್ನ ಏನೋ ಒಂದು ಸಮಾಜ ಸೇವೆ ಅನ್ನೋ ಒಂದು ಬೋರ್ಡ್ ಹಾಕೊಂಡು ಮೀಟರ್ ಬಡ್ಡಿ ದಂಧೆ ನಡೆಸ್ತಾ ಇದ್ದಾರೆ ಅದರ ವಿರುದ್ಧ ರಾಜ್ಯ ಸರ್ಕಾರಕ್ಕೂ ಕೂಡ ನಾವು ದೂರನ್ನ ಈ ಹಿಂದೆ ಕೊಟ್ಟಿದ್ದೀವಿ ಈಗಲೂ ಕೂಡ ಮಾನ್ಯ ಜಿ ಸಾಹೇಬರ್ ಗಮನ ತರ್ತಾ ಇದ್ದೀವಿ ಈ ಕುರಿತಾದಂತೆ ಮತ್ತು ಧರ್ಮಸ್ಥಳದಲ್ಲಿ ನಡೀತಾ ಇರುವಂತಹ ಈ ಅಕ್ರಮಗಳ ಬಗ್ಗೆ ನಮ್ಮ ನಾಯಕರಾದಂತ ಮಹೇಶೆಟ್ಟಿ ತಿಮ್ಮರೋಡಿ ಅವರು ಮಾತಾಡಿದರು